ನನ್ನೆಲ್ಲ ಬಂಧು ಭಗಿನಿಗಳು ಎಲ್ಲರಿಗೂ ಹೇಳಬೇಕಂತಂದರೆ, ಈ ಟ್ರಾನ್ಸ್ಜೆಂಡರ್ ಸರ್ವೆ ನಡೀತಿರೋದು ನಮಗೋಸ್ಕರ. ಇವಾಗ ನಾವು ಓಪನ್ ಆಗಿ ಬಂದಿಲ್ಲ ಅಂತಂದರೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಏನಂತಂದರೆ, ಇಡೀ ಕರ್ನಾಟಕ ಗೌರ್ಮೆಂಟಿಗೆ ನಮ್ಮ ಜನಸಂಖ್ಯೆಗಳು ಎಷ್ಟಿದ್ದಾವೆ ಅಂತ ಅಂಕಿ ಸಂಖ್ಯೆಗಳು ಗೊತ್ತಿಲ್ಲ. ಈ ಸರ್ವೆ ಮುಖಾಂತರ ನಮ್ಮ ರಾಜ್ಯದಲ್ಲಿ ನಾವು ಎಷ್ಟು ಜನ ಇದ್ದೀವಿ ಅಂತ ಒಂದು ಅಂಕಿ ಸಂಖ್ಯೆಗಳನ್ನು ನಾವು ದೃಢೀಕರಿಸಬಹುದು. ನಮ್ಮ ಲೈವ್ಲಿಹುಡ್ನಲ್ಲಿ ನಮ್ಮನ್ನು ಏನೇನೇನೋ ಸರ್ವಿಸಸ್ಗಳು ಬೇಕಾಗಿರುತ್ತೆ ಮತ್ತು ಯಾವ ಎಲ್ಲೆಲ್ಲಿ ನಾವು ಸರ್ವಿಸ್ಗಳು ತಗೊಳಕ್ಕಾಗ್ತಾ ಇಲ್ಲ, ಈ ಕೆಲವು ಸಮಸ್ಯೆಗಳನ್ನು ಕೂಡ ನಮಗೆ ಗೊತ್ತಾಗಬೇಕು, ಸರ್ಕಾರಕ್ಕೂ ಕೂಡ ಗೊತ್ತಾಗಬೇಕು. ಸೊ ದಯವಿಟ್ಟು ಈ ಒಂದು ಸಮೀಕ್ಷೆಗೆ, ಈ ಸರ್ವೆಗೆ ಎಲ್ಲರೂ ಪಾಲ್ಗೊಳ್ಬೇಕು ಅಂತ ವಿನಂತಿಸ್ಕೋತೀನಿ. ಈ ಒಂದು ಟ್ರಾನ್ಸ್ಜೆಂಡರ್ ಸರ್ವೆಗೆ ಬರೀ ಟ್ರಾನ್ಸ್ಜೆಂಡರ್ ಸಮುದಾಯವರೇ ಅಷ್ಟೇ ಅಂತಂದರೆ ಸೀರೆ ಉಟ್ಟವರೇ ಬೇಕಾಗಿ ಬೇಕು ಅಂತ ಇಲ್ಲ. ನಮ್ಮಂಥ ಪ್ಯಾಂಟ್ ಶರ್ಟ್ನಲ್ಲಿ ಕೂಡ ಸಾಕಷ್ಟು ಜನ ಸಮುದಾಯದವರು ಇದ್ದಾರೆ, ತನ್ನ ಐಡೆಂಟಿಟಿನ ಹಿಡನ್ ಆಗಿ ಇಟ್ಟಿರ್ತಾರೆ. ಸೊ ದಯವಿಟ್ಟು ತಾವು ಕೂಡ ತನ್ನ ಐಡೆಂಟಿಟಿನ ಹಿಡನ್ ಆಗಿ ಇಟ್ಕೊಂಡ್ರೂ ಕೂಡ ಈ ಒಂದು ಸರ್ವೆನಲ್ಲಿ ಪಾಲ್ಗೊಳಿಸಬೇಕು ಅಂತ ವಿನಂತಿಸುತ್ತಿದ್ದೇನೆ.
ಸೆಪ್ಟೆಂಬರ್ ಹದಿನೈದು, ಎರಡ್ ಸಾವಿರದ ಇಪ್ಪತ್ತೈದರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆಗಾಗಿ ತಮಗೆ ಸಮೀಪವಿರುವ ತಾಲ್ಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.